Bayalu Bayalane Bithi YouTube ಚಾನೆಲ್ಗೆ ನಿಮಗೆ ಆತ್ಮೀಯ ಸ್ವಾಗತ.
Bayalu Bayalane Bithi ಯೂಟ್ಯೂಬ್ ಚಾನಲ್ನಲ್ಲಿ ಸಾವಯವ ಕೃಷಿ, ವಚನ ಸಾಹಿತ್ಯ ಪ್ರಚಾರ ಮತ್ತು ಸಾಮಾಜಿಕ ಅಭ್ಯುದಯಕ್ಕೆ ಪೂರಕ ವಿಚಾರಗಳನ್ನ ಪ್ರಸಾರ ಮಾಡ್ತೀವಿ. ಸದಾಕಾಲ ನಿಮ್ಮ ಬೆಂಬಲ ಹಾಗೂ ಪ್ರೋತ್ಸಾಹ ಇರಲಿ.
ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಸಹಕಾರ ಮತ್ತು ಮಾರ್ಗದರ್ಶನ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿಯವರಿಂದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಎಲ್ರಿಗೂ ಸ್ವಾಗತ. ಇವತ್ತು ನಾವು 12ನೇ ಶತಮಾನದ ಶ್ರೇಷ್ಠ ಅನುಭಾವಿ ಕವಯಿತ್ರಿ Akkamahadevi ಯವರ ಒಂದು ಬಹಳ ಗಮನಾರ್ಹವಾದ ವಚನದ ಬಗ್ಗೆ ಮಾತಾಡೋಣ. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗಂಜಿದಡೆಂತಯ್ಯ, ಸಮುದ್ರದ ತಡಿಯಲೊಂದು ಮನೆಯ ಮಾಡಿ ನೊರೆತೆರೆಗಳಿಗಂಜಿದಡೆಂತಯ್ಯ, ಸಂತೆಯೊಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದಡೆಂತಯ್ಯ, ಚೆನ್ನಮಲ್ಲಿಕಾರ್ಜುನ ದೇವ ಕೇಳಯ್ಯ. ಲೋಕದೊಳಗ ಹುಟ್ಟಿದ ಬಳಿಕ ಸ್ತುತಿ ನಿಂದೆಗಳು ಬಂದಡೆ ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರಬೇಕು. ಹಾ, ಕೇಳಿದ್ರಲ್ಲ, ಈ ವಚನದಾಗ ಅಕ್ಕ ಬಳಸಿದ ಉದಾಹರಣೆಗಳದಾವಲ್ಲ, ಬೆಟ್ಟ, ಸಮುದ್ರ, ಸಂತೆ, ಇವು ಬರೀ ಸ್ಥಳಗಳಷ್ಟೇನಾ ಏನ್ರಿ? ಅಥವಾ ಇದರ ಹಿಂದೆ ಇನ್ನೂ ಏನಾರ ಆಳವಾದ ಅರ್ಥ ಅಡಗಿದ್ಯಾ? ಅಕ್ಕ ಇದರಿಂದ ಏನ್ ಹೇಳಲಿಕ್ಕೆ ಪ್ರಯತ್ನ ಮಾಡ್ತಿರ್ಬೋದು ಅಂತ ಅನಿಸ್ತದೆ.
ಹೌದು, ಇಲ್ಲಿ ಅಕ್ಕನ ವಿಚಾರ ಇದೆಯಲ್ಲ, ಬಹಳ ಗಹನವಾದದ್ದು. ಈ ಮೂರು ಸನ್ನಿವೇಶಗಳು ಅವು ನಮ್ಮ ಜೀವನದ ಅನಿವಾರ್ಯ ಪರಿಸ್ಥಿತಿಗಳ ಸಂಕೇತಗಳು ಇದ್ದಂಗೆ. ಈಗ ನೋಡಿ, ಬೆಟ್ಟದ ಮೇಲೆ ಮನೆ ಮಾಡಿದ ಮೇಲೆ ಕಾಡು ಪ್ರಾಣಿಗಳ ಭಯ ಇದ್ದೇ ಇರ್ತದ, ಖರೆ ತಾನೆ?
ಹೌದು,
ಅದಕ್ಕೆ ಹೆದರಿ ಕೂತ್ರೆ ಅಲ್ಲಿ ಬದುಕಲಿಕ್ಕಾಗೋದೇ ಇಲ್ಲ.
ಆಗೋದಿಲ್ಲ. ಹೌದು.
ಹಂಗೆ ಸಮುದ್ರದ ದಂಡೆ ಮೇಲೆ ಮನೆ ಕಟ್ಟಿದವರಿಗೆ ಆ ಅಲೆಗಳ ಅಬ್ಬರ, ನೊರೆ ತೆರೆಗಳ ಹೊಡೆತ ತಪ್ಪಿದ್ದಲ್ಲ. ಅದಕ್ಕಂಜಿದ್ರೆ ವಾಸ ಮಾಡ್ಲಿಕ್ಕಾಗತ್ತಾ? ಏನ್ ಹೇಳ್ತೀರಿ?
ಖರೆ ಮಾತು, ಖರೆ ಮಾತು. ಆಗಲ್ಲ. ಇನ್ನು ಸಂತೆ ಒಳಗ ಮನೆ ಮಾಡೋದಂದ್ರಂತೂ ಅಬ್ಬಾ, ಕೇಳೋದೇ ಬೇಡ. ಆ ಗದ್ದಲ ಗಲಾಟೆ ಇದ್ದೇ ಇರ್ತದ. ಅದಕ್ಕೆ ನಾಚಿಕೆ ಪಟ್ಕೊಂಡು ಹಿಂಗೆ ಕಿವಿ ಮುಚ್ಕೊಂಡು ಕೂಡ್ಲಿಕ್ಕೆ ಬರೋದಿಲ್ಲ ಅಲ್ಲ. ಅಂದ್ರೆ ಈ ಉದಾಹರಣೆಗಳ ಮೂಲಕ ಅಕ್ಕ ನಾವು ಬದುಕುವ ಜಗತ್ತಿನ ಆ ಸಹಜ ಸ್ವಭಾವವನ್ನ ಚಿತ್ರಿಸ್ತಿದ್ದಾಳಂತ ಅನ್ನಿಸ್ತೌದಾ?
ಖಂಡಿತವಾಗಿಯೂ ಹೌದು. ಈ ಮೂರು ದೃಷ್ಟಾಂತಗಳನ್ನ ಕೊಟ್ಟು ಆಮೇಲೆ ಅಕ್ಕ ನಮ್ಮ ನಿಜ ಜೀವನದ ಒಂದು ಮೂಲಭೂತ ಸತ್ಯಕ್ಕೆ ಬರ್ತಾಳೆ. ಅದೇ ನೋಡಿ, ಆ ಕೊನೆ ಸಾಲಿನಲ್ಲಿ ಎಷ್ಟು ಸ್ಪಷ್ಟವಾಗಿ ಹೇಳಿದ್ದಾಳೆ: ಲೋಕದೊಳಗೆ ಹುಟ್ಟಿದ ಬಳಿಕ ಸ್ತುತಿನಿಂದೆಗಳು ಬಂದಡೆ ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರಬೇಕು. ಅಂದ್ರೆ ಅರ್ಥ ಏನು? ಈ ಜಗತ್ತಿನಲ್ಲಿ ನಾವು ಬದುಕ್ತೀವಿ ಅಂದ್ಮೇಲೆ ಜನ ಹೊಗಳುವುದು ಅಂದ್ರೆ ಸ್ತುತಿ, ಮತ್ತೆ ತೆಗಳುವುದು ಅಂದ್ರೆ ನಿಂದೆ, ಇದು ಇದ್ದೇ ಇರ್ತದೆ.
ಇದ್ದೇ ಇರ್ತದೆ.
ಇದು ಬೆಟ್ಟದಲ್ಲಿ ಪ್ರಾಣಿಗಳಿದ್ದಂತೆ, ಸಮುದ್ರದಲ್ಲಿ ಅಲೆಗಳಿದ್ದಂತೆ, ಸಂತೆಯಲ್ಲಿ ಗದ್ದಲವಿದ್ದಂತೆ ಸಹಜವಾದದ್ದು.
ಇದು ಬರೀ ಸಹಜ ಅಂತ ಒಪ್ಕೊಂಡ್ರಷ್ಟೇ ಸಾಕ, ಅಥವಾ ಅಕ್ಕ ಸಮಾಧಾನಿಯಾಗಿರ್ಬೇಕು ಅಂತ ಹೇಳುವಾಗ ಅಲ್ಲಿ ಬೇರೆ ಏನಾದರೂ ಅರ್ಥ ಇದೆಯಾ? ಬರೀ ಸಹಿಷ್ಣುತೆನಾ, ಅಥವಾ ಅದಕ್ಕೂ ಮಿಗಿಲಾದ ಸ್ಥಿತಿಯ ಬಗ್ಗೆ ಏನಾದರೂ ಸೂಚನೆ ಕೊಡ್ತಾ ಇದ್ದಾರಾ? ಯಾಕಂದ್ರೆ ನೋಡಿ, ಸ್ತುತಿ ಬಂದಾಗ ಹಿಗ್ಗೋದು, ನಿಂದೆ ಬಂದಾಗ ಕುಗ್ಗೋದು, ಇದು ಮನುಷ್ಯನ ಸಾಮಾನ್ಯ ಸ್ವಭಾವ ಅಲ್ವೇ? ಅದನ್ನ ಮೀರಿ ನಿಲ್ಲೋದು ಅಷ್ಟು ಸುಲಭನಾ? ಏನನ್ಸ್ತಡೆ?
ಬಹಳ ಚಲೋ ಪ್ರಶ್ನೆ ಕೇಳಿದ್ರಿ ನೋಡಿ. ಇಲ್ಲಿ ಸಮಾಧಾನಿಯಾಗಿರ್ಬೇಕು ಅನ್ನೋದು ಇದೆಯಲ್ಲ, ಅದು ಕೇವಲ ಸಹಿಸ್ಕೊಳ್ಳೋದಲ್ಲ. ಅದು ಒಂದು ಸ್ಥಿಮಿತ ಸ್ಥಿತಿ. ಒಂದು ತರಹದ ಏನ್ ಗೊತ್ತಾ, ಸ್ಥಿತಪ್ರಜ್ಞತೆ ಅಂತ ನಮ್ಮ ಹಳೇ ಗ್ರಂಥಗಳಲ್ಲಿ ಆಕರಗಳಲ್ಲಿ ಹೇಳಿದಾರಲ್ಲ ಹಂಗೆ. ಅಂದ್ರೆ ಹೊಗಳಿಕೆ ಬಂದಾಗ ಹಿಗ್ಗದೆ, ತೆಗಳಿಕೆ ಬಂದಾಗ ಕುಗ್ಗದೆ ಮನಸ್ಸಿನ ಸಮತೋಲನವನ್ನ ಕಾಪಾಡ್ಕೊಳ್ಳೋದು, ಕೋಪ ಅಸಮಾಧಾನಕ್ಕೆಲ್ಲ ಎಡೆ ಕೊಡದೆ ಅಂತರಂಗದಲ್ಲಿ ಶಾಂತವಾಗಿರೋದು.
ಓಹೋ.
ಯಾಕಂದ್ರೆ ಈ ಸ್ತುತಿ ನಿಂದೆಗಳು ಬಾಹ್ಯ ಜಗತ್ತಿನ ಪ್ರತಿಕ್ರಿಯೆಗಳು. ಅವು ನಮ್ಮ ಒಳಗಿನ ಸ್ಥಿತಿಯನ್ನ, ನಮ್ಮ ಶಾಂತಿಯನ್ನ ಕದಡಬಾರ್ದು ಅನ್ನೋದು ಅಕ್ಕರ ಆಶಯ ಇದ್ದಂಗ್ ಕಾಣ್ತದ.
ಅಂದ್ರೆ ಇದು ಕೇವಲ ತಾಳ್ಮೆ ಅಲ್ಲ, ಅದೊಂಥರದ ಅಲಿಪ್ತತೆ, ಅಂದ್ರೆ ನಿರ್ಲಿಪ್ತತೆ ಅಂತೀವಲ್ಲ, ಹಂಗ ಅನ್ಬಹುದು. ಇವತ್ತಿನ ಕಾಲಕ್ಕೆ ಇದನ್ನ ಅಳವಡಿಸ್ಕೊಳ್ಳೋದು ಎಷ್ಟು ಕಷ್ಟ ಅಲ್ವೇ? ಈಗಂತೂ ಸಾಮಾಜಿಕ ಜಾಲತಾಣಗಳ ಯುಗ ನೋಡಿ. ಪ್ರತಿ ಕ್ಷಣ ಲೈಕುಗಳು, ಕಮೆಂಟುಗಳು, ಶೇರ್ಗಳು, ಇವೆಲ್ಲವೂ ಒಂಥರದ ಸ್ತುತಿ ನಿಂದೆಗಳೇ ತಾನೆ. ಇದಕ್ಕೆ ಪ್ರತಿಕ್ರಿಯಿಸದೆ ಸಮಾಧಾನವಾಗಿರೋದು ನಿಜವಾಗ್ಲೂ ಸಾಧ್ಯನಾ?
ಕರೆ ಐತಿ, ನಿಮ್ಮಾತ್ ಖರೆ ಐತಿ. ಸವಾಲು ದೊಡ್ಡದೇ ಆದ. ಆದರೆ ಅಕ್ಕನ ವಚನದ ಸಂದೇಶ ಇದೆಯಲ್ಲ, ಅದು ಇವತ್ತಿಗೂ ಅಷ್ಟೇ ಪ್ರಸ್ತುತ. ಬಹುಶಃ ಅಕ್ಕ ಹೇಳ್ತಿರೋದು ಪೂರ್ತಿಯಾಗಿ ಪ್ರತಿಕ್ರಿಯೆ ನಿಲ್ಲಿಸಬೇಕಂತ ಅಲ್ವೇನೋ, ಆದರೆ ಆ ಪ್ರತಿಕ್ರಿಯೆಗಳು ನಮ್ಮ ಮನಸ್ಸಿನ ಶಾಂತಿಯನ್ನ ಹಾಳು ಮಾಡಬಾರ್ದು ಅಂತ ಇರಬೇಕು. ನೋಡಿ, ಸ್ತುತಿ ನಿಂದೆಗಳು ಬರ್ತಾವೆ ಹೋಗ್ತಾವೆ. ಅವು ನೀರಿನ ಮೇಲಿನ ಗುಳ್ಳೆಗಳ ಹಾಗೆ ಕ್ಷಣಿಕ. ಅವುಗಳಿಗೆ ಅತಿಯಾಗಿ ಅಂಟಿಕೊಳ್ಳದೆ, ಅವುಗಳಿಂದ ನಮ್ಮನ್ನ ನಾವು ಅಳತೆ ಮಾಡಿಕೊಳ್ಳದೆ ನಮ್ಮ ನಿಜ ಸ್ವರೂಪದಲ್ಲಿ ನಾವು ಸ್ಥಿರವಾಗಿರಬೇಕು ಅನ್ನೋದು ಇದರ ತಿರುಳು ಅಂತ ನಾ ತಿಳ್ಕೊಳ್ತೀನಿ.
ಹೌದು, ಬಹಳ ಚೆನ್ನಾಗಿ ಹೇಳಿದ್ರಿ. ಬೆಟ್ಟದ ಮೇಲಿನ ಮನೆಗೆ ಪ್ರಾಣಿಗಳು ಎಷ್ಟು ಸಹಜವೋ ಹಂಗೆ ಲೋಕದ ಬದುಕಿಗೆ ಸ್ತುತಿ ನಿಂದೆಗರು ಸಹಜ. ಅದಕ್ಕೆ ಹೆದರ್ದೆ ಕೋಪಗೊಳ್ಳದೆ ಸಮಾಧಾನದಿಂದ ಸ್ವೀಕರಿಸಬೇಕು ಅನ್ನೋದೇ ಅಂತಿಮ ಪಾಠ.
ಹಂಗಾರ ಒಟ್ನಲ್ಲಿ ಈ ವಚನದಿಂದ ನಾವು ಕಲಿಬೇಕಾದ್ದೇನು ಅಂತಂದ್ರ, ಜೀವನದ ಅನಿವಾರ್ಯ ದ್ವಂದ್ವಗಳದಾವಲ್ಲ, ಸುಖ ದುಃಖ, ಮಾನ ಅಪಮಾನ, ಹೊಗಳಿಕೆ ತೆಗಳಿಕೆ, ಇವುಗಳನ್ನೆಲ್ಲ ಸಮಚಿತ್ತದಿಂದ ಸ್ವೀಕರಿಸುವ ಕಲೆ ಕಲಿಬೇಕು. ಕೋಪ, ಬೇಸರ, ಅಹಂಕಾರ ಇವೆಲ್ಲವನ್ನು ಬದಿಗಿಟ್ಟು ನಮ್ಮ ಅಂತರಂಗದ ಸಮಾಧಾನವನ್ನ ಕಾಪಾಡ್ಕೊಳ್ಬೇಕು ಅನ್ನೋದು ಮುಖ್ಯವಾದ ಸಂಗತಿ.
ಈ ಮಾತು ಕೇಳಲಿಕ್ಕೆ ಎಷ್ಟು ಸರಳ ಅನ್ನಿಸ್ತೋ, ಆಚರಣೆಗೆ ತರೋದು ನಿಜಕ್ಕೂ ದೊಡ್ಡ ಸಾಧನೆ ರೀ. ಅಕ್ಕ ತೋರಿದ ಈ ದಾರಿಯಲ್ಲಿ ನಡೆಯಲು ಪ್ರಯತ್ನಿಸುವುದೇ ಒಂದು ದೊಡ್ಡ ಸವಾಲು. ಇವತ್ತಿನ ಸಮಾಜದಲ್ಲಿ ಎಲ್ಲರೂ ನಮ್ಮನ್ನ ಗಮನಿಸ್ತಿದ್ದಾರೆ, ಜಡ್ಜ್ ಮಾಡ್ತಿದ್ದಾರೆ ಅನ್ನೋ ಭಾವನೆ ಇರುತ್ತಲ್ಲ, ಆವಾಗ ಈ ಸ್ತುತಿ ನಿಂದೆಗಳಿಂದ ಸಂಪೂರ್ಣವಾಗಿ ಅಂತರ ಕಾಯ್ದುಕೊಂಡು ಅಕ್ಕ ಹೇಳಿದ ಆ ಸಮಾಧಾನ ಸ್ಥಿತಿಯನ್ನು ತಲುಪುವುದು ನಿಜವಾಗಿಯೂ ಎಷ್ಟು ವಾಸ್ತವಿಕ. ಇದೊಂದು ನಾವು ನೀವೆಲ್ಲರೂ ಆಳವಾಗಿ ಚಿಂತಿಸಬೇಕಾದ ವಿಷಯ ಅನಿಸ್ತೆ. ಸರಿ, ಮುಂದಿನ ಚರ್ಚೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
ನಮಸ್ಕಾರ.